ಗುಬ್ಬಿ ತಾಲೂಕಿನಲ್ಲಿ ಎಸ್ಎಲ್ಆರ್ ಆಸ್ಪತ್ರೆ ವತಿಯಿಂದ ಗ್ರಾಮೀಣ ಜನರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದ ಚೇಳೂರು ಗ್ರಾಮ ಪಂಚಾಯಿತಿ ಸದಸ್ಯ ಶಿವಕುಮಾರ್ ಅವರು, ಹಳ್ಳಿಗಾಡಿನ ರೈತಾಪಿ ವರ್ಗ ಕೇವಲ ಕೃಷಿ ಚಟುವಟಿಕೆಯಲ್ಲಿ ನಿರತರಾಗಿ ತಮ್ಮ ದೈಹಿಕ ಆರೋಗ್ಯ ಬಗ್ಗೆ ಕಾಳಜಿ ತೋರುವುದಿಲ್ಲ. ಇಂತಹ ಜನರ ಮನೆ ಬಾಗಿಲಿಗೆ ಆರೋಗ್ಯ ಸೇವೆ ಮಾಡಿದ ಎಸ್ಎಲ್ಆರ್ ಆಸ್ಪತ್ರೆಯ ಸೇವೆ ಶ್ಲಾಘನೀಯ ಎಂದರು.
SLR hospital multi specialist ಅವರು ಚೇಳೂರಿನಲ್ಲಿ ಒಂದು ಹೆಲ್ತ್ ಕೇರ್ ಅಂತ ಹೇಳಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲ ಸಾರ್ವಜನಿಕರು ಇದರ ಏನಿದೆಯೋ ಅನುಕೂಲ ಪಡ್ಕೊಂಡು ಏನಿವತ್ತು ಬ್ಲಡ್ ಚೆಕಪ್ ಆಗಲಿ, BP, sugar ಏನು ಎಲ್ಲರಿಗೂ ಇರುತ್ತೆ ಕಾಮನ್ನಾಗಿ. ಇವತ್ತೇ ನಾವು ಚೆಕ್ ಮಾಡಿಸ್ಕೊಂಡ್ರೆ ನಮ್ಗೆ ಅನುಕೂಲ ಆಗುತ್ತೆ. ನಾಳೆ ದಿನ ಮುಂದಿನ ಏನು ಆಗುತ್ತೆ, ಯಾವ ರೀತಿ ಇದೆ, ಮತ್ತು ಎಷ್ಟು ಪರ್ಸೆಂಟ್ ಐತೆ, ಶುಗರ್ ಐತೆ, BP ಐತೆ ಅಂತ ಹೇಳಿ ಕಾಮನ್ ಇದೆ, ಆಲ್ರೆಡಿ ಎಲ್ಲರಿಗೂ ಇರುತ್ತೆ. ಹಾಗಾಗ್ಬಿಟ್ಟು ಇದನ್ನೆಲ್ಲರೂ ಸದುಪಯೋಗ ಪಡಿಸ್ಕೊಂಬಂತ ನಾನು ಕೇಳ್ಕೊತಾ ಇದ್ದೀನಿ.
ಇನ್ನು ಗ್ರಾಮ ಪಂಚಾಯಿತಿ ಸದಸ್ಯ ಜಯಮ್ಮ ಮಾತನಾಡಿ, ಹೋಬಳಿ ಕೇಂದ್ರದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಜನರಿಗೆ ಹತ್ತಿರವಾದ ಅರ್ಥಪೂರ್ಣ ಸೇವೆಯಾಗಿದೆ. ಇಂತಹ ಶಿಬಿರಗಳ ಲಾಭವನ್ನು ಸುತ್ತಮುತ್ತಲಿನ ಗ್ರಾಮಸ್ಥರು ಪಡೆದುಕೊಳ್ಳಬೇಕು. ಆರೋಗ್ಯ ಕಾಳಜಿ ತೋರುವ ಈ ತಂಡ ಪ್ರತಿ ಹಳ್ಳಿಗಳಲ್ಲಿ ಶಿಬಿರ ನಡೆಸಲಿ ಎಂದು ಹಾರೈಸಿದರು.
ಈ ನಮ್ಮ ಚೇಳೂರಿನಲ್ಲಿ SLR hospital multi speciality care Gubbi ಉಚಿತ ತಪಾಸಣೆ ಶಿಬಿರಕ್ಕೆ ನಮ್ಮ ಚೇಳೂರ ಜನತೆ ಎಲ್ಲ ಚೆಕಪ್ ಮಾಡಿಸ್ಕೊಂಡು ಯಾವುದು ಕಾಯಿಲೆಗೆ ಒಂದು ಪರಿಹಾರ ಇದು ಮಾಡ್ಕೋಬೇಕು ಅಂತ ಹೇಳಿ ನಮ್ಮಲ್ಲಿ ವಿನಂತಿ.
ನಾವಿವತ್ತು ಚೇಳೂರು ಗ್ರಾಮದಲ್ಲಿ SLR ಹಾಸ್ಪಿಟಲ್ನಿಂದ ಒಂದು ಉಚಿತವಾದ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಇದನ್ನು ಸಾರ್ವಜನಿಕರು ಚೆನ್ನಾಗಿ ಸದುಪಯೋಗ ಪಡಿಸ್ಕೋಬೇಕು. ಮಧುಮೇಹ ಮತ್ತು ಅಧಿಕ ರಕ್ತದೊತ್ತಡ ಏನಿದೆ, ಬಹಳ ಜನರಲ್ಲಿ ಕಾಡ್ತಿರ್ತಕ್ಕಂಥ ಸಾಮಾನ್ಯವಾದ ತೊಂದರೆಗಳಿವೆ. ಸೊ ಇದನ್ನು ಕಾಲಕ್ಕೆ ಅನುಗುಣವಾಗಿ ಪ್ರತಿ ತಿಂಗಳಾಗಿರ್ಬೋದು, ಪ್ರತಿ ಒಂದು ಅಂತರದಲ್ಲಿ ರೆಗ್ಯುಲರ್ ಚೆಕಪ್ ಮಾಡಿಸ್ಕೊಳ್ಳೋದ್ರಿಂದ ಬೇರೆ ಬೇರೆ ಆರೋಗ್ಯಗಳು ಕೆಡದೇ ರೀತಿ, ಬೇರೆ ಅನಾರೋಗ್ಯಕ್ಕೆ ಒಳಗಾಗದೇ ಇರೋ ರೀತಿಯಲ್ಲಿ ನೀವು ನಿಮ್ಮ ಆರೋಗ್ಯದನ್ನು ಒಂದು ಪಾಲಿಸ್ಕೋಬೋದು. ಸೊ ದಯವಿಟ್ಟು ಎಲ್ಲ ಸಾರ್ವಜನಿಕರು ಈ ಉಚಿತವಾದಂಥ ಆರೋಗ್ಯ ಶಿಬಿರವನ್ನು ದಯವಿಟ್ಟು ಸದುಪಯೋಗ ಪಡಿಸ್ಕೊಳ್ಳಿ. ನಮಸ್ಕಾರ.